ನೀವೆಲ್ಲ ಸಾಮಾನ್ಯ ಈ ಬೇಕರಿ ಪದಾರ್ಥಗಳನ್ನ ತಿಂತಾನೆ ಇರ್ತೀರಾ. ನಿಮಗೆ PCOS ಅಥವಾ PCOD ಇರುವಾಗ ಈ ಬೇಕರಿ ಪದಾರ್ಥಗಳು ಹೇಗೆ ತೊಂದರೆ ಉಂಟು ಮಾಡುತ್ತೆ ಅದನ್ನ ನೋಡೋಣ. ಈ ಬೇಕರಿ ಪದಾರ್ಥಗಳನ್ನ ಮೈದಾ ಹಿಟ್ಟಿಂದ ತಯಾರಿಸಿರ್ತಾರೆ. ಈ ಮೈದಾ ಹಿಟ್ಟಲ್ಲಿ ಸಕ್ಕರೆ ಅಂಶ ತುಂಬಾ ಜಾಸ್ತಿ ಇರುತ್ತೆ. ಯಾವಾಗ ನೀವು ಇದನ್ನ ತಿಂತೀರಾ, ನಿಮ್ಮ ರಕ್ತದಲ್ಲಿ ತುಂಬಾ ಬೇಗ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಇನ್ಸುಲಿನ್ ಸಹ ಹೆಚ್ಚಾಗುತ್ತೆ. ಇದರಿಂದ ನಿಮ್ಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋ ಒಂದು ಕಂಡೀಷನ್ ಉಂಟಾಗಿ ನಿಮ್ಮ PCOS PCOD ಲಕ್ಷಣಗಳು ತುಂಬಾ ಜಾಸ್ತಿ ಆಗುತ್ತೆ. ಸಾಮಾನ್ಯವಾಗಿ ಈ ಬೇಕರಿ ಪದಾರ್ಥಗಳಲ್ಲಿ ಸಕ್ಕರೆನ ಜಾಸ್ತಿ ಹಾಕಿರ್ತಾರೆ. ಈ ಸಕ್ಕರೆಯಿಂದ ನಿಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಹೆಚ್ಚಾಗುತ್ತೆ. ಇದರಿಂದ ಸಹ ನಿಮಗೆ PCOS ಮತ್ತು PCOD ಲಕ್ಷಣಗಳು ತುಂಬಾನೇ ಜಾಸ್ತಿ ಆಗುತ್ತೆ. ಈ ಬೇಕರಿ ಪದಾರ್ಥಗಳನ್ನ ಮಾಡುವಾಗ ಅಥವಾ ನಿಮ್ಮ ದೇಹಕ್ಕೆ ಬೇಡದೇ ಇರುವಂತಹ ಕೊಬ್ಬುಗಳನ್ನ ಉಪಯೋಗಿಸಿರ್ತಾರೆ. ಈ ಕೊಬ್ಬುಗಳಿಂದ ನಿಮ್ಗೆ ಲಿವರ್ ತೊಂದರೆ ಆಗತ್ತೆ, ಹಾಗೇನೆ ನಿಮ್ಮ ಹೃದಯಕ್ಕೆ ಸಹ ತೊಂದರೆಗಳಾಗ್ಬೋದು. ಈ ಬೇಕರಿ ಪದಾರ್ಥಗಳಲ್ಲಿ ಕ್ಯಾಲೋರಿಗಳು ತುಂಬಾ ಜಾಸ್ತಿ ಇರುತ್ತೆ. ಆದರೆ ನಿಮ್ಮ ದೇಹಕ್ಕೆ ಬೇಕಾದಂತಹ ಪೌಷ್ಟಿಕಾಂಶಗಳು ಇದರಲ್ಲಿ ಇರೋದಿಲ್ಲ. ಆದ್ರಿಂದ PCOS ಮತ್ತೆ PCODಯನ್ನ ಬೇಗ ರಿವರ್ಸ್ ಮಾಡ್ಕೋಬೇಕಂತ ಅನ್ನೋದಿದ್ರೆ ಬೇಕರಿ ಪದಾರ್ಥಗಳನ್ನ ತಿನ್ನೋದನ್ನ ನೀವು ಕಮ್ಮಿ ಮಾಡಿ. ಇದೇ ತರ ನಿಮ್ಗೆ PCOS ಬಗ್ಗೆ ಹೇಗೆ ಕಮ್ಮಿ ಮಾಡ್ಕೋಬೇಕು ಅನ್ನೋದು ತಿಳ್ಕೊಬೇಕಂತ ಅನ್ನೋದಿದ್ರೆ ನನ್ನ ಉಚಿತವಾದ ವೆಬಿನಾರ್ಗೆ ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿ ಇದೆ. yes ಅಂತ ಹೇಳಿ ನಾನು ನಿಮ್ಗೆ ರಿಜಿಸ್ಟ್ರೇಷನ್ ಲಿಂಕನ್ನು ಕಳಿಸ್ಕೊಡ್ತೀನಿ.